ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಭಗವದ್ಗೀತೆ ಭಕ್ತರೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಭಕ್ತರೇ, ಇವತ್ತು ದೇವರ ನುಡಿ ಯಾವುದೆಂದರೆ, ತಾನಿ ಸರ್ವಾಣಿ ಸಂಯಮ್ಯ ಯುಕ್ತಾಸೀತ ಮತ್ಪರಃ ವಶೇ ಹಿ ಯಸ್ಯೇಂದ್ರಿಯಾಣಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ಅಂದರೆ ನಾನು ಹೇಳಲಿಲ್ವಾ, ಮನಸ್ಸು ಹಾಗೂ ಇಂದ್ರಿಯಗಳು, ಮನಸ್ಸು ಇಂದ್ರಿಯಗಳು ಯಾರ ಹಿಡಿತದಲ್ಲಿರುತ್ತವೆಯೋ ಅವನ ಬುದ್ಧಿಯು ನೆಲೆಗೆ ನಿಂತಿರುವುದಂದರೆ ನೆಲೆಗೆ ನಿಂತಿರ್ತದೆ ಅಂತ. ಹೀಗೆ ಸುಖ ಸಾಧನಗಳನ್ನೇ ಹಂಬಲಿಸುತ್ತಿರುವ ನಮಗೆಲ್ಲ ಅವುಗಳಲ್ಲಿ ಪ್ರೀತಿ ಉಂಟಾಗ್ತದೆ ಅಲ್ವಾ? ಪ್ರೀತಿಯಿಂದ ಬಯಕೆ ಹುಟ್ಟುತ್ತದೆ, ಬಯಕೆಯಿಂದ ಏನಾಗ್ತದೆ? ಸಿಟ್ಟು ತಲೆ ಹಾಕ್ತದೆ. ಈಗ ಸುಖ ಸಾಧನಗಳು ಬೇಕೆಂದು ಕೂಡಲೇ ಅವುಗಳನ್ನು ತರ್ತೇವೆ, ಅವುಗಳಲ್ಲಿ ಪ್ರೀತಿ ಹುಟ್ಟುತ್ತದೆ, ಪ್ರೀತಿಯಿಂದ ಬಯಕೆ ಆಗುತ್ತದೆ, ಬಯಕೆ ಹುಟ್ಟುತ್ತದೆ, ಬಯಕೆಯಿಂದ ಸಿಟ್ಟು ತಲೆ ಹಾಕುತ್ತದೆ. ಆದ್ದರಿಂದ ಸಿಟ್ಟಿನಿಂದ ಏನಾಗ್ತದೆ? ಮತ್ತೆ ಭ್ರಾಂತಿ ಉಂಟಾಗ್ತದೆ. ಭ್ರಾಂತಿಯಿಂದ ಏನಾಗ್ತದೆ? ನೆನಪೆಲ್ಲ ಹಾರಿ ಹೋಗ್ತದೆ. ಯಾವ ನೆನಪು? ದೇವರ ನೆನಪು ಹಾರಿ ಹೋಗ್ತದೆ, ಬುದ್ಧಿ ಹಾಳಾಗ್ತದೆ. ಬುದ್ಧಿ ಹಾಳಾಗೋದ್ರಿಂದ ನಾವು ಕೆಟ್ಟು ಹೋಗುತ್ತೇವೆ. ನೀವು ಕೆಟ್ಟು ಹೋಗ್ತೀರಿ ಅಂತ ದೇವರು ಹೇಳ್ತಾರೆ. ಹಾಗಾಗಿ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಂಡು ಪ್ರೀತಿಯು ಹಗೆತನವೂ ಇಲ್ಲದೆ ಹೇಳಿದ ಹಾಗೆ ಕೇಳುವ ಇಂದ್ರಿಯಗಳಿಂದ ವಿಷಯಗಳನ್ನು ಯಾರು ಬಳಸ್ತಾರೆ ನೋಡಿ, ಅವರ ಮನಸ್ಸು ತಿಳಿಯಾಗಿರುತ್ತದೆ. ಹೇಗೆ ಹಾಗಾದರೆ ಮನಸ್ಸನ್ನು ಹಿಡಿತದಲ್ಲಿ ಅಂದರೆ ಬಯಕೆ ಇರಬಾರ್ದಂತಿಲ್ಲ, ಒಂದು ಆಸೆ ಪಡಬಾರ್ದಂತಿಲ್ಲ. ನಾವು ಒಂದು ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಮೇಲೆ ನಮಗೆ ಆಶಾಪಾಶಗಳು ಸುತ್ತಿಕೊಂಡಿರ್ತವೆ, ಅದೇನು ಇಲ್ಲ ಅಂತಿಲ್ಲ. ಆದರೆ ಅವುಗಳಿಗೆ ಮಿತಿ ಇರಬೇಕು, ಔಟು ಹಾಕಿಕೊಳ್ಳಬೇಕು ನಾವು. ಇದು ನಮ್ಮ ಹತ್ರ ಸಾಧ್ಯವಾ, ಇದು ನಮಗೆ ಸಾಧ್ಯವಾ, ಇದು ನಮಗೆ ಬೇಕಾ, ಎಲ್ಲವನ್ನು ಆಲೋಚನೆ ಮಾಡುವಷ್ಟು ಒಂದು ಬುದ್ಧಿ ದೇವರು ಕೊಟ್ಟಿದ್ದಾರಲ್ಲ ನಮಗೆ, ಅದನ್ನು ನಾವು ಯಾಕೆ ಉಪಯೋಗಿಸಿಕೊಳ್ಳುತ್ತಿಲ್ಲ? ಒಂದು ಮಕ್ಕಳಿಗೆ ಆಗಲಿ, ಈಗ ಒಂದು ಸಾಧಾರಣ ಕುಟುಂಬದಲ್ಲಿ ಹುಟ್ಟಿರುತ್ತಾರೆ ಎನ್ನಿ, ಅವರಿಗೆ ತುಂಬ ಆಸೆಗಳು, ದೊಡ್ಡ ದೊಡ್ಡ ಆಸೆಗಳು. ಆ ಫೋನ್ ಬೇಕು, ಈ ಫೋನ್ ಬೇಕು, ಆಮೇಲೆ ಆ ಮೊಬೈಲ್ ಬೇಕು, ಈ ಮೊಬೈಲ್ ಬೇಕು, ಎರಡು ಒಂದೇ, ಸಾರಿ, ಅಥವಾ ಆ ವಾಚ್ ಬೇಕು, ಈ ವಾಚ್ ಬೇಕು, ಒಂದ ಎರಡ, ಆ ಥರದ್ದೆಲ್ಲ ಆಸೆಗಳಿರ್ತವೆ, ಇರುತ್ತವೆ. ಈಗ ನಮ್ಮ ಹಿರಿಯರಿಗೂ ಇರುತ್ತದೆ. ಅವರು ಆ ಕಾರ್ ತಗೊಂಡ್ರು, ನಾವು ಈ ಕಾರ್ ತಗೊಳ್ಬೋದು. ಹಾಂ, ಹೀಗೆ ಏನೋ ಒಂದು ವಸ್ತು ಕಂಡಾಗ ನಮಗೊಂದು ಅವರ ಮನೆಯಲ್ಲಿ ಅದಿದೆ, ನಮ್ಮ ಮನೆಯಲ್ಲಿ ಇದಿಲ್ಲ. ಆಗ ನಮ್ಮ ಮಿತಿಯನ್ನು ನಾವು ನೋಡಿಕೊಳ್ಳಬೇಕು. ನಮಗೆ ಅದು ಸಾಧ್ಯವಾ, ನಮಗೆ ಅದು ಅಗತ್ಯವಾ, ನಮಗೆ ಅದು ಅಗತ್ಯವಾ ಅಂತ ಮೊದಲು ನಾವು ನಮ್ಮನ್ನು ಪ್ರಶ್ನಿಸಿಕೊಳ್ಳಬೇಕು. ಆಗ ಏನಾಗ್ತದೆ, ನೀವು ಮನಸ್ಸಿನಲ್ಲಿ ಒಂದು ತರ್ಕ ಮಾಡ್ತಾ ಇರಿ, ನಮಗೆ ಅದು ಅಗತ್ಯವಾ? ಅಗತ್ಯವಿಲ್ಲದಿದ್ದರೆ ಅದನ್ನು ಬಿಟ್ಟು ಬಿಡಬೇಕು. ಅದರ ಹಿಂದೆ ಹೋದಷ್ಟು ನಿಮಗೆ ಮನಸ್ಸು ಕೆಡುತ್ತಾ ಹೋಗ್ತದೆ. ಅದಕ್ಕೋಸ್ಕರ ಹಣ, ಆ ಹಣವನ್ನೇ ಎಲ್ಲಿಂದ ತರುವುದು, ಅದಕ್ಕೆ ಏನು ಮಾಡಬೇಕು, ಆ ಮನಸ್ಸು ಕೆಟ್ಟ ಮನಸ್ಸು ಕಳವು ಮಾಡಲ, ಕಳ್ಳತನ ಮಾಡಲ, ಎಲ್ಲಿ ಕಳ್ಳತನ ಮಾಡುವುದು, ಹೇಗೆ ಮಾಡುವುದು, ಯಾರದ್ದು ಏನು ಅಪಹರಿಸುವುದು, ಹೀಗೆ ನಾನಾ ಥರದ ಯೋಚನೆಗಳು. ಈಗ ಗೊತ್ತಾಯ್ತಲ್ಲ ನಿಮಗೀಗ? ಅಂದರೆ ದೇವರು ಹೇಳೋದು ಹೇಗೆ ಹೇಳ್ತಾರೆ ನೋಡಿ, ಇಂದ್ರಿಯಗಳ ಹಿಡಿತ ನಮ್ಮಲ್ಲಿರಬೇಕು, ಇದೇ ಹಿಡಿತಗಳು ನಮ್ಮಲ್ಲಿರಬೇಕು. ಆ ದೇವರು ಹೇಳ್ತಾರೆ, ಸುಖ ಸಾಧನಗಳನ್ನೇ ಹಂಬಲಿಸುತ್ತಿರುವವನಿಗೆ ಅವುಗಳಲ್ಲಿ ಪ್ರೀತಿ ಹುಟ್ಟುತ್ತದೆಯಂತೆ. ಹೌದು, ಪ್ರೀತಿ ಹುಟ್ಟುತ್ತದೆ ಅಲ್ವಾ? ಪ್ರೀತಿಯಿಂದ ಬಯಕೆ ಹುಟ್ಟುತ್ತದೆ. ಅದು ಬೇಕು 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 ಎಂಬ ಬಯಕೆ ಹುಟ್ಟುತ್ತದೆ. ಬಯಕೆಯಿಂದ ಸಿಟ್ಟು ತಲೆ ಹಾಕುತ್ತದೆ. ಅಂದರೆ ಅದು ಸಿಗದಿದ್ದಾಗ ಅಥವಾ ಏನೋ ಒಂದು ಮಾರ್ಗ ಇಲ್ಲಪ್ಪ, ಅದು ತೆಗೆದುಕೊಳ್ಳಲಿಕ್ಕೆ ಏನೋ ಒಂದು ಮಾರ್ಗ ಇಲ್ಲ, ಆಗ ಸಿಟ್ಟು ತಲೆ ಹಾಕ್ತದಂತೆ. ಸಿಟ್ಟಿನಿಂದ ಏನಾಗ್ತದೆ? ಮನಸ್ಸು ಕಲುಷಿತವಾಗ್ತದೆ. ಸಿಟ್ಟಿನಿಂದ ಇದ್ದವರ ಮೇಲೆಲ್ಲ ಸಿಟ್ಟು ಮಾಡಿಕೊಳ್ಳುವುದು, ತಂದೆ ತಾಯಿಯ ಮೇಲೆ ಸಿಟ್ಟು ಮಾಡಿಕೊಳ್ಳುವುದು, ಅಥವಾ ಗಂಡ ಹೆಂಡತಿಯ ಮೇಲೆ ಸಿಟ್ಟು ಮಾಡಿಕೊಳ್ಳುವುದು. ಕ್ರೋಧ ಅನ್ನೋದು ಉಂಟು ನೋಡಿ, ತುಂಬ ಒಂದು ಬೇಡದಿದ್ದ ಒಂದು ವಿಷಯ ಅದು ನಮ್ಮ ಜೀವನದಲ್ಲಿ. ಅದರಿಂದ ತುಂಬ ಏನೆಲ್ಲ ಕೆಟ್ಟದಾಗುತ್ತಂತ ಈಗಿನ ಒಂದು ಟ್ರೆಂಡಲ್ಲಿ ನೀವು ನೋಡ್ತೀರಲ್ಲ, ಈಗಿನ ಒಂದು ಸಮಾಜದಲ್ಲಿ ನೋಡಿದ್ದೀರಲ್ಲ ನೀವು, ಅದನ್ನು ನಾನಿಲ್ಲಿ ಹೇಳೋದಿಲ್ಲ, ನಮಗದು ಬೇಕಾಗೂ ಇಲ್ಲ. ಯಾರ ವಿಷಯ ನೋಡಿ, ನೀವೀಗ ಟಿವಿಯಲ್ಲಿಯೋ ಎಲ್ಲ ತೋರಿಸ್ತಾ ಇದ್ದಾರಲ್ಲ, ಈಗ ಹಾಕಿದ ಕೂಡಲೇ ಬರೋದು ಅದೇಯ. ಆದರೆ ಆದ್ದರಿಂದ ಅದು ಏನಾಯಿತು, ಎಷ್ಟು ವಿನಾಶಕ್ಕೆ ಕಾರಣ ಆಯಿತು, ಎಷ್ಟು ವಿನಾಶಕ್ಕೆ ಕಾರಣ ಆಯಿತು. ಮೋಹ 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 ಮೋಹ. ದೇವರು ಹೇಳಿದ್ದು ಸತ್ಯ ಆಯ್ತಲ್ವಾ? ಅದೇ ಒಂದು ಇನ್ಸಿಡೆಂಟ್ ನೀವು ಈಗ ಸದ್ಯದಲ್ಲಿ ನಡೆಯುತ್ತಿರುವ ದಿನಮಾನಗಳಲ್ಲಿ ನಡೆಯುತ್ತಿರುವ ಒಂದು ಪ್ರಸಂಗವನ್ನು ನೀವು ಯೋಚನೆ ಮಾಡಿ. ನಿಮ್ಗೆ ಯಾವುದಂತ ನಾನು ಹೇಳೋದು, ನೀವೇ ಗೆಸ್ ಮಾಡಬೇಕು ಅದನ್ನು. ನನಗೆ ಅದು ಮಾತಾಡಲಿಕ್ಕೆ ತುಂಬ ಬೇಡ ಅನ್ನಿಸ್ತದೆ ನಮಗಿಂಥ ಒಂದು ವಿಷಯದಲ್ಲಿ ಅದೆಲ್ಲ ಯಾಕೆ. ಆ ಒಂದು ನೋಡಿ, ಇದಕ್ಕೆ ಇದಕ್ಕೂ ಟ್ಯಾಲಿ ಮಾಡಿ ನೀವು. ದೇವರೇ ಹೇಳಿದ್ದು, ಧ್ಯಾಯತೋ ವಿಷಯನ್ ಪುಂಸಃ ಸಂಗಸ್ತೇಷು ಜಾಯತೆ ಸಂಘಾತ್ ಸಂಜಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ಸಂಘಾತ್ ಸಂಜಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ಅಂದರೆ ಬಯಕೆಯಿಂದ ಸಿಟ್ಟು, ಸಿಟ್ಟಿನಿಂದ ಭ್ರಾಂತಿ, ಭ್ರಾಂತಿಯಿಂದ ಕೆಲಸ ಹಾಳಾಗುವುದು, ಬುದ್ಧಿ ಹಾಳಾಗುವುದು, ಬುದ್ಧಿ ಹಾಳಾಗುತ್ತದಂತೆ. ದೇವರು ಎಷ್ಟು ಚಂದ ಹೇಳಿದ್ದಾರಲ್ಲ, ಇದು ನಾನು ಹೇಳಿದ್ದಲ್ಲ, ಇದು ನನ್ನ ಭಗವದ್ಗೀತೆಯಲ್ಲಿರುವಂಥದ್ದನ್ನೇ ನಾನು ನಿಮಗೆ ಹೇಳ್ತಾ ಇರೋದು. ನಾನು ಹೇಳಲಿಕ್ಕೆ ನಾನು ಸಹ ನಿಮ್ಮ ಹಾಗೆ ಮನುಷ್ಯಳೇ, ನಾನು ಇದೆಲ್ಲವನ್ನು ದಾಟಿ ಬಂದವಳೆ. ಈ ಒಂದು ಪಾಠವನ್ನು, ಭಗವದ್ಗೀತೆ ಪಾಠವನ್ನು ಅರಗಿಸಿಕೊಳ್ಬೇಕಾದ್ರೆ ನನಗೆ ಇಷ್ಟು ವರ್ಷ ಬೇಕಾಯಿತು, 60 ವರ್ಷ ಬೇಕಾಯಿತು. ಪಾಪ ಸಣ್ಣ ಮಕ್ಕಳಿಗೆಲ್ಲ ಇನ್ನೂ ಏನು ಗೊತ್ತಿಲ್ಲ ಅವರಿಗೆ. ಅದಕ್ಕೆ ನಾನು ಹೇಳೋದು, ಇದನ್ನು ಪದೇ ಪದೇ ಕೇಳಿ, ಪದೇ ಪದೇ ಕೇಳಿ. ನಮಗೆ ಜ್ಞಾನಿಗಳು, ದೊಡ್ಡ ದೊಡ್ಡ ಮಹರ್ಷಿಗಳು ಅಥವಾ ಸತ್ಸಂಗದಲ್ಲಿ ಹೇಳುವಂಥ ಸಂಸ್ಕೃತ ಸಂಸ್ಕೃತದಲ್ಲಿ ಹೇಳ್ತಾರಲ್ಲ, ಅದೆಲ್ಲ ನಮಗೆ ಅರ್ಥ ಆಗೋದಿಲ್ಲ. ನಾನಿಲ್ಲಿ ಬಿಡಿಸಿ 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 ಅದಕ್ಕೆ ಹೇಳೋದು, ನಮ್ಮ ಮಕ್ಕಳು ಒಳ್ಳೆಯದಾಗಬೇಕು, ನನ್ನ ಸಮಾನರು ಪ್ರಾಯದವರು, ಮಧ್ಯಪ್ರಾಯದವರು, ಮಧ್ಯವಯಸ್ಕರು, ಮುದುಕರು, ನಮ್ಮವರು ಎಲ್ಲರೂ ನಾವೇ, ಎಲ್ಲದೂ ನಾವೇ. ನಾವೀಗ ಮುದುಕರು, 60 ವರ್ಷ ಪ್ರಾಯ ಅಂದರೆ ನಮಗೆ ವೃದ್ಧಾಪ್ಯ. ವೃದ್ಧಾಪ್ಯದಲ್ಲೂ ಎಡವಿದವರನ್ನು ನಾನು ನೋಡಿದ್ದೇನೆ, ವೃದ್ಧಾಪ್ಯದಲ್ಲೂ ಎಡವಿದವರನ್ನು. ಅದಕ್ಕೆ ಹೇಳೋದು, ಪ್ರಾಯ ಯಾವತ್ತೂ ತಪ್ಪು ಮಾಡಲಿಕ್ಕೆ ಯಾವತ್ತೂ ಪ್ರಾಯ ಅಡ್ಡ ಬರುವುದಿಲ್ಲ. ಎಲ್ಲ ಹೇಳೋದು 60 ವರ್ಷಕ್ಕೆ ನಾವು ಇದೆಲ್ಲ ಕಲಿತೇವೆ. ಯಾಕೆ ನಿಮಗೆ 30-40 ವರ್ಷಕ್ಕೆ ಕಲಿತರೆ ಏನಾಗ್ತದೆ? ಶಂಕರಾಚಾರ್ಯರು, ವಿವೇಕಾನಂದ, ಸ್ವಾಮಿ ವಿವೇಕಾನಂದರು ಇವರೆಲ್ಲ ಯಾವಾಗ ಕಲಿತರು? ಸಣ್ಣ ಪ್ರಾಯದಲ್ಲೇ ಕಲಿತರು. ಪ್ರಹ್ಲಾದ, ಭಕ್ತ ಪ್ರಹ್ಲಾದ, ಭಕ್ತ ಧ್ರುವ ಇವರೆಲ್ಲ ಸಣ್ಣ ಪ್ರಾಯದಲ್ಲೇ ವೇದಾಧ್ಯಯನ ಮಾಡಿ ಜಗತ್ತಿನಲ್ಲಿ ಅವರ ಹೆಸರು, ಈಗ ಜಗತ್ತಿನಲ್ಲಿ ಸೂರ್ಯಚಂದ್ರರಿರುವವರೆಗೆ ಅವರ ಹೆಸರು ಎಲ್ಲರೂ ಹೇಳಿಕೊಳ್ಳುವ ಹಾಗೆ ಸೂರ್ಯಚಂದ್ರರಿರುವವರೆಗೆ. ಹಾಗೆಯೇ ಸಣ್ಣ ಪ್ರಾಯದಲ್ಲಿಯೂ ಕೂಡ ನಾವು ಇದನ್ನೆಲ್ಲ ಕಲಿಯಬಹುದು. ಮತ್ತಷ್ಟು ನಮ್ಮ ಬುದ್ಧಿಗೆ ಈ ವಿಷಯಗಳು ನಮ್ಮ ಬುದ್ಧಿಯನ್ನು ಹರಿತ ಮಾಡಲಿಕ್ಕೆ ಈ ವಿಷಯಗಳೆಲ್ಲ. ಆದ್ದರಿಂದ ಇಂದ್ರಿಯಗಳ ಹಿಡಿತ ಇವತ್ತು ಬಯಕೆ, ಸಿಟ್ಟು ಇವುಗಳ ಹಿಡಿತ, ಹಾಗೆ ಬುದ್ಧಿ ಹಾಳಾಗುವುದನ್ನು ತಡೆಯುವಿಕೆ. ನಮ್ಮ ಬುದ್ಧಿಯನ್ನು ನಮ್ಮಲ್ಲಿ ಇಟ್ಟುಕೊಂಡು, ನಮ್ಮ ಇಂದ್ರಿಯಗಳನ್ನು ನಮ್ಮಲ್ಲಿ ಇಟ್ಟುಕೊಂಡು, ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಂಡು, ಪ್ರೀತಿಯು ಹಗೆತನವೂ ಇಲ್ಲದ ಹಾಗೆಯೇ ಕೇಳುವ ಇಂದ್ರಿಯಗಳಿಂದ ವಿಷಯಗಳನ್ನು ಬಳಸುವವರ ಮನಸ್ಸು ತಿಳಿಯಾಗಿರುತ್ತದಂತೆ. ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಂಡು ಪ್ರೀತಿಯು ಹಗೆತನವೂ ಇಲ್ಲದೆ ಹೇಳಿದ ಹಾಗೆ ಕೇಳುವ ಇಂದ್ರಿಯಗಳಿಂದ ವಿಷಯಗಳನ್ನು ಬಳಸುವವರ ಮನಸ್ಸು ತಿಳಿಯಾಗಿರುತ್ತದಂತೆ. ಆ ಥರದ ಜನರು ಇದ್ದಾರಾ? ಇರ್ತಾರೆ. ರಾಗದ್ವೇಷೈ ವಿಮುಕ್ತೈಸ್ತೈಸ್ತು ವಿಷಯಾನಿಂದ್ರಿಯೈಶ್ಚರನ್ ಆತ್ಮವೈಶೇ ವಿಧೀಯಾತ್ಮ ಪ್ರಸಾದಮಧಿಗಚ್ಚತಿ ಪ್ರಸಾದಮಧಿಗಚ್ಚತಿ. ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಂಡು ಪ್ರೀತಿಯು ಹಗೆತನವು ಎಲ್ಲವನ್ನು ಸಮಾನ ಇಲ್ಲದೆ, ಹಗೆತನ ಇಲ್ಲದೆ ಅಥವಾ ಸಿಟ್ಟು ಕ್ರೋಧ ಇಲ್ಲದೆ ಇರುವವರು ಅವರ ಮನಸ್ಸು ತಿಳಿಯಾಗಿರುತ್ತದೆ. ಹೇಳುದು ದೇವರು ಹೇಳುವುದು. ಹಾಗೆ ಇರಲಿಕ್ಕೆ ಪ್ರಯತ್ನ ಪಡಬೇಕಲ್ವ ನಾವು? ಪ್ರಯತ್ನ ಖಂಡಿತ ಆಗ್ತದೆ, ಪ್ರಯತ್ನ ಪಡಬೇಕು ಮನುಷ್ಯನಿಗೆ. ನೋಡಿ, ನಮಗೆ ಮನುಷ್ಯ ಜನ್ಮ ಬಂದದ್ದೇ ಅದಕ್ಕೆ ಪ್ರಯತ್ನ ಪಡಬೇಕು ನಾವು. ಪ್ರಯತ್ನ ಪಡುತ್ತೀರಂತ ಎಣಿಸ್ತೇನೆ. ನನಗೆ ಸ್ವಲ್ಪ ಅದರಲ್ಲಿ ಸಹಾಯ ಸಿಕ್ಕಿದೆ ದೇವರದ್ದು, ನಿಮಗೂ ಸಿಕ್ಕಲಿ. ನಮಸ್ಕಾರ.